ಪ್ರತಿಯೊಬ್ಬರು ಬ್ಯಾಡ್ ಬ್ಯಾಡಾಗಿ ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ. 3ರಿಂದ 4 ಗಂಟೆ ಆಗ್ತೈತೆ ಅವ್ರು ನೈಟ್ ಮಲಗೋಷ್ಟರಲ್ಲಿ. ಯಾಕೆ ಅಂದರೆ ವಿಚಾರ ಹೇಳ್ತೀನಿ ಕೇಳ್ರಿ. ಹೇಳ
ಗುರು ಕಾಮೆಂಟ್ ಹಾಕ್ತೀರಾ? ಹಾಕ್ರಿ ಹಾಕ್ರಿ ಗುರು, ಕೆಟ್ಟ ಕೆಟ್ಟ ಕಾಮೆಂಟ್ ಹಾಕ್ರಿ. ಲೇ ಬಂದ್ರ ಮನೆ ಸೇರ್ಕೊಂಡ್ರೆ ಮಾಡ್ತೀವಿ, ನನ್ನಂಗೆ ಇಷ್ಟಂತ ಮಾಡ್ರು. ನಿಮ್ಗೇನ್ರ ಬಂದಿರೋದು ಮನೇಲಿ ಕುಂತ್ಕೊಂಡು ಕುಂತ್ಕೊಂಡು ಹಂಡು ಬೆಳೆಸ್ಕೊಂಡು ಕುಂತ್ಕೊಂತೀರಲ್ರು. ಬಂದ್ರ ಬಂದ್ರ ಈಚೆಗೆ ಬಂದು ನನ್ನಂಗೆ ಎಷ್ಟಂತ ಮಾಡಿ ದಿನೇ ದಿನೇ ವಿಜಯ್ ಈ ತರ ಬಾಡಿ ಮಾಡ್ರು. ಇನ್ನು ಈ ತರ ಮಾಡ್ಬೇಕು, ಮಾಡಿದ್ರೆ ಸೂಪರ್ ಆಗಿರುತ್ತೆ ಗುರು. ಬಂದ್ರಲ್ಲ ಬಂದ್ರ.
ದೊಡ್ಡಬಳ್ಳಾಪುರ ಅಂತಿದ್ದಂಗೆ ಫಸ್ಟ್ ನೆನಪಾಗೋ ವ್ಯಕ್ತಿ ಯಾರು ನಿಮಗೆ?
ಸರ್, ದೊಡ್ಡಬಳ್ಳಾಪುರ ಅಂದರೆ ಆ್ಯಕ್ಚುಲಿ ಇವಾಗ ಎಲ್ಲರಿಗೂ ಗೊತ್ತು, ಮಂಜಣ್ಣ, ರೀಲ್ಸ್ ಮಂಜಣ್ಣ.
ಮಂಜಣ್ಣ. ಹಾಂ, ರೀಲ್ಸ್ ಮಂಜಣ್ಣ ಅವ್ರು ನಿಮಗೆ ಗೊತ್ತಾ?
ಹಾಂ ಸರ್, ನಾನು ನೋಡಿದ್ದೀನಿ ಸರ್, ಎಷ್ಟೋ ವೀಡಿಯೋಗಳನ್ನ ಸೇವ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ ಅವ್ರದ್ದು, ನಾನು ಮಾಡಬೇಕು ಅಂತ.
ತುಂಬ ಅವ್ರ ವೀಡಿಯೋಸ್ ಎಲ್ಲ ನೀವು. ಹೌದಾ?
ಅಷ್ಟು ಕಾಮಿಡಿಯಾಗಿದೆ.
ನೋಡ್ರಿ, ನೀವು ಇನ್ನೂ ಮಂಜಣ್ಣ ಅನ್ನಕ್ಕಿಲ್ಲ, ಮಂಜಣ್ಣ ನೋಡ್ರಿ ಅಲ್ಲೇ ಹೋಗ್ತಾವ್ರೆ. ಮಂಜಣ್ಣ ಬಾಯ್ಲೆ.
ನೀವು ಅದೇ ಊರಿಗೆ ಕರ್ಕೊಂಡ್ಬಂದಿರೋದಾ?
ಹಾಂ, ಇದೇ ಅಲ್ಲ ದೊಡ್ಡಬಳ್ಳಾಪುರ.
ಹಲೋ ನಮಸ್ತೆ ಸರ್.
ನಾನು
ಮಂಜಣ್ಣ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ತುಂಬ ಖುಷಿ ಆಯಿತು ಸರ್. ನಾನು ಅಭಿಷೇಕ್ ಸರ್.
ಸರ್ ನಮ್ಮ ಹೆಸರು ಮಂಜುನಾಥ್ ಅಂತ.
ಸರ್ ಗೊತ್ತು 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 ಸರ್.
ಓಕೆ ಸರ್.
ಅಭಿಯವರೇ, ವಿಚಾರ ಏನು ಗೊತ್ತಾ, ನೀವು 6 ವರ್ಷದಿಂದ ಕಷ್ಟಪಡ್ತಾ ಇದ್ದೀರಾ.
ಸರ್ ಹಾಂ ಸರ್,
ಎಷ್ಟೋ ಸ್ಟೆಂಟ್ಗಳು ಮಾಡಿ, ಫೈಟು ಅವು ಏನೇನೋ ಯಾವ ಹಲವಾರು ಸುಮಾರು ನೂರಾರು ಸಿನಿಮಾದಲ್ಲಿ ನೀವು ನಟನೆ ಮಾಡಿರ್ತೀರ.
ಹಾಂ ಸರ್,
ಆಯ್ತಾ? 6 ವರ್ಷ ಆಯಿತು, ನಿಮ್ಗಿನ್ನ ಯಶಸ್ಸು ಇನ್ನ ಬರ್ತಿದೆ.
ಹಾಂ sir,
ಆದರೆ ನಮ್ಮ Manjanna 6 ತಿಂಗಳಲ್ಲೇ ಅಚೀವ್ಮೆಂಟು
okay okay sir, okay, ಹಾಂ ಸರ್, ಓಕೆ ಸರ್, ಹಾಂ sir, okay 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 sir.
reach ಆಗಿಬಿಟ್ಟಿದ್ದಾರೆ. ಹಾಂ, ಇವರೇ ನಮ್ಮ ಮಂಜಣ್ಣ ಅಂತ. ನೀವು ಮಂಜಣ್ಣನ ಬಗ್ಗೆ ಹೇಳಬೇಕು ಅಂದರೆ ಏನು ಹೇಳ್ತೀರಾ ನೀವು?
Sir, first of all ಒಬ್ರನ್ನ ಅಳಿಸೋದು ದೊಡ್ಡ ವಿಷಯ ಅಲ್ಲ, ಅಳಿಸ್ಬಿಡ್ಬೋದು.
ಹೌದು ಹೌದೌದು.
ಒಬ್ರನ್ನ ನಗ್ಸೋದಿದೆಯಲ್ಲ, ಅದು ತುಂಬ ಕಷ್ಟ.
ಹಾಂ ಹಾಂ,
ಒಬ್ರನ್ನ ನಗ್ಸೋದಕ್ಕಿಂತ ಇಡೀ ಕರ್ನಾಟಕದ ಜನತೆನ ನಗ್ಸ್ತಿದ್ದಾರೆ ಅಂತಂದರೆ ಅದು ಸುಮ್ಮನೆ, ಅದು ಎಲ್ಲರಿಗೂ ಬರಲ್ಲ ಸರ್, ಅದು ಥಾಟ್ ಬರಲ್ಲ
ಹೌದು. ಅಯ್ಯೋ, ಯಾವ ಇವಾಗ ನಿಮ್ಮಲ್ಲಿ ಇರೋದೇನು, ಇವರಲ್ಲಿ ಇಲ್ದಿರೋದೇನು, ಇವರಲ್ಲಿ ಇರೋದೇನು, ನಿಮ್ಮಲ್ಲಿ ಇಲ್ದಿರೋದೇನು?
ಸರ್. ಆ್ಯಕ್ಚುಲಿ ಮಂಜಣ್ಣ ಮಂಜಣ್ಣನೇ, ಅಭಿ ಅಭಿನೇ ಸರ್.
ಹಾಂ,
ಇಲ್ಲಿ ಮಂಜಣ್ಣ ಮಾಡೋ ಒಂದು ರೀಲ್ಸ್ಗಳನ್ನ ನಾನು ಮಾಡೋದಕ್ಕಾಗಲ್ಲ, ಕೆಲವೊಂದು ನಾನು ಮಾಡೋ ರೀಲ್ಸ್ಗಳನ್ನ ಮಂಜಣ್ಣ ಮಾಡೋದಕ್ಕಾಗಲ್ಲ.
ಹೌದು.
ಜನ ಇಷ್ಟಪಡೋದು ಮಂಜಣ್ಣನೇ ಆಗಿರ್ಬೋದು, ಬಟ್ ನಾನು ನನ್ನ ದುಡಿಮೆಗೋಸ್ಕರ ಮಾಡ್ತಾರೋ ಕೆಲಸ ಇದು, ಮಂಜಣ್ಣ ಜನನ ನಗ್ಸೋಕ್ಕೋಸ್ಕರ ಮಾಡ್ತಾರೋ ಕೆಲಸ ಅದು.
ಹ್ಞೂ,
ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಮಂಜಣ್ಣಂಗೆ ಜನಗಳು.
ವಿಚಾರ ಏನಪ್ಪ ಅಂದರೆ, ಇವಾಗ ಮಂಜಣ್ಣ ನಮ್ಮ ದೊಡ್ಡಬಳ್ಳಾಪುರ ಅಂದರೆ ನಾವು ಬಿಟ್ಕೊಡೋಕ್ಕಾಗಲ್ಲ.
ಹೌದು ಸರ್, ಹೌದು.
ಇವಾಗ ಕಾಮೆಂಟ್ಸ್ಗಳು ನಾವು ಓದ್ತಾ ಇರ್ತೀವಿ, ಎಷ್ಟು ಅಶ್ಲೀಲವಾಗಿ ಕಾಮೆಂಟ್ ಮಾಡ್ತಿರ್ತಾರೆ ಅಂದರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
Okay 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 sir, first of all ಈ ಬ್ಯಾಡ್ ಕಾಮೆಂಟ್ ಇದೆಲ್ಲ ಇದೆಯಲ್ಲ, ಅದನ್ನೇನು ಅನ್ಕೊಬೇಕು, ಗೆಲುವಿಗೆ ಒಂದು ಸ್ಟೆಪ್ಗಳು ಅನ್ಕೊಬೇಕು ಅಷ್ಟೇ ಸರ್.
ಹಾಂ, ಹೌದೌದು,
ಈಗ ಮಂಜಣ್ಣ ಅದನ್ನ ಎಲ್ಲ ನನ್ಗೆ ಬೈತಿದ್ದಾರೆ ಅಂತ ಮಂಜಣ್ಣ ಅದಕ್ಕೆ ರಿಯಾಕ್ಟ್ ಮಾಡಿ ಕೂತ್ಕೊಂಡ್ರೆ ಮಂಜಣ್ಣ ಅಲ್ಲೇ ಇರ್ತಾರೆ ಸರ್.
ಅಲ್ಲೇ ಹೌದು.
ಅದನ್ನೆಲ್ಲ ತಲೆಯಿಂದ ತೆಗ್ದ್ಬಿಟ್ಟು ಅದನ್ನ ತುಳ್ಕೊಂಡು ಹೋದ್ರೆ ನಾವು ಒಂದಿನ ಲೆವೆಲ್ಗೆ ಬಂದೇ ಬರ್ತೀವಿ ಸರ್.
ಸರಿ ಅಭಿಯವರೇ, ಸರಿ ಮಂಜಣ್ಣ, ನಮ್ಮ ಅಭಿಯವರು ದೊಡ್ಡ ಇದು ಬ್ಯಾಂಗ್ಳೂರಿಂದ ಬಂದವ್ರೆ, ಅರ್ಥ ಆಯ್ತಾ?
ಸರ್ ಹೇಳಿ ಸರ್. ಹೌದು ಸರ್.
ಇವರು ಸ್ಟೆಂಟ್ ಮಾಸ್ಟ್ರು ಅನ್ನೋದಕ್ಕಿಂತ ಮಾಸ್ಟ್ರ್ ಕೈ ಕೆಳಗಡೆ ಇರೋ ಸುಮಾರು ಹಲವಾರು ಸಿನಿಮಾಗಳಲ್ಲಿ ಫೈಟಿಂಗು ಅವು ಇವೆಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಹೌದು ಸರ್.
ನಾವು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಗುರುತಿಸಿ ನಾವು ಕಾಲ್ ಮಾಡಿದ ತಕ್ಷಣ ತಡ ಮಾಡ್ದಿರಂಗೆ ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದಾರೆ. ನಾವು ಇವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀರಿ.
ಓಕೆ ಸರ್.
ನೀವು ಇವ್ರ ಬಗ್ಗೆ ಏನು ಹೇಳ್ತೀರಾ?
ನಾವು ಅಭಿ ಅವ್ರನ್ನ ಆಲ್ರೆಡಿ ನಾವು ನೋಡ್ಬಿಟ್ಟಿದ್ದೀವಿ.
ಹಾಂ
ಒಂದೊಂದು ಫಿಲಮಲ್ಲಿ ನಾವು ಫಿಲಮಲ್ಲಿ ನೋಡಿದ್ದೀವಿ, ಅವ್ರನ್ನ ಗಮನಿಸಿದ್ದೀವಿ.
ಹಾಂ
ನಾನು ಎಲ್ಲ ಹೋಗ್ತಾಯಿದ್ದೆ, ಅಭಿ ಅವರು ಬಂದಿದ್ದಾರಲ್ಲ ಅಂತ ನಾನು ಮನಸ್ಸಿಗೆ ಸಾಕಾಯಿತು.
ಹಾಂ
ಅಭಿ ಅವ್ರನ್ನ ನೋಡೋಕ್ಕೋಸ್ಕರ ಇಲ್ಲಿಗೆ ಬಂದೆ ಸರ್.
ಏನಾಯ್ತು?
ಅಭಿ ಅವ್ರನ್ನ ನೋಡೋದಕ್ಕೆ ನಾವು ಇಲ್ಲಿ ಗಂಟೆ ಬಂದ್ವಿ ಸರ್ ನಾವು.
ಹಾಂ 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 ಅದೇ ಶಾಕ್ ಆಯಿತು ಅಂದ್ರಲ್ಲ ವಿಚಾರ. ಹಾಂ ಆಯ್ತು ಮಂಜಣ್ಣವ್ರೆ, ಇವಾಗ ನಮ್ಮ ಅಭಿಯವರು ಸ್ಟ್ರೆಂತ್ ಕಲ್ಸಿದ್ರೆ ನೀವು ಪ್ರೆಸೆಂಟ್ ಇವಾಗ ಕಲಿತೀರಾ?
ಅಭಿ ಅವ್ರು ಬಂದು ಸರ್ ಹೇಳಿ ಸರ್. ಹಾಂ ಕಳಿತೀವಿ ಸರ್, ಪಕ್ಕ ಸರ್.
ಪಕ್ಕಾನಾ? ಒಂದು ಇವ್ರು ಯಾವ ಥರ ಮಾಡ್ತಾರೋ ನೀವು ಅದೇ ಥರ ಮಾಡಬೇಕು ಸರ್.
ಓಕೆ ಸರ್, ಮಾಡ್ತೀವಿ ಸರ್.
ನೀವು ಕಲ್ಸಕ್ಕೆ ರೆಡಿನಾ ಸರ್?
ಸರ್ ಖಂಡಿತ ಸರ್,
ಬನ್ನಿ ನೋಡೋಣ, ಬನ್ನಿ ಒಂದು ಬನ್ನಿ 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 ಮಂಜಣ್ಣ ಬನ್ನಿ.
ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಸರ್. ಹೌದು ಬನ್ನಿ ಮಂಜಣ್ಣ. ನೋಡ್ಕೊ ಮಂಜಣ್ಣ, ಹುಷಾರಾಗಿ ಮಾಡಬೇಕಿದೆಲ್ಲ ಆಯಿತಾ?
ಓಕೆ ಸರ್, ಓಕೆ ಸರ್.
ನೋಡ್ಕೊಳ್ಳಿ ಈ ಥರ ಮಂಜಣ್ಣ.
ಹೌದಾ?
ಹಾಂ
ಯಾವ್ದು ಸರ್? ನಾನು ನೀರು ಕುಡ್ದಂಗೆ ಸರ್, ನಾನು ಮಾಡ್ತೀನಿ ನೋಡಿ ಸರ್.
ಓ
ಲೇ ಬಂದ್ರ ಮನೆ ಸೇರ್ಕೊಂಡ್ರೆ ಮಾಡ್ತೀವಿ, ನನ್ನಂಗೆ ಇಷ್ಟಂತ ಮಾಡ್ರು ನಿಮ್ಗೇನ್ರ ಬಂದಿರೋದು? ಮನೇಲಿ ಕುಂತ್ಕೊಂಡು ಕುಂತ್ಕೊಂಡು ಹಂಡು ಬೆಳೆಸ್ಕೊಂಡು ಕುಂತ್ಕೊಂತೀರಲ್ರು. ಬಂದ್ರ ಬಂದ್ರ ಈಚೆಗೆ ಬಂದು ನನ್ನಂಗೆ ಎಷ್ಟಂತ ಮಾಡಿ ದಿನೇ ದಿನೇ ವಿಜಯ್ ಈ ತರ ಬಾಡಿ ಮಾಡ್ರು. ಇನ್ನು ಈ ತರ ಮಾಡ್ಬೇಕು, ಮಾಡಿದ್ರೆ ಸೂಪರ್ ಆಗಿರುತ್ತೆ ಗುರು. ಬಂದ್ರಲ್ಲ ಬಂದ್ರ ನೋಡ್ರ, ನನ್ ತರ ಹಿಂಗ್ ಮಾಡ್ರಲ್ಲ ಹಿಂಗೆ ಹೆಂಗ್ ಸರಿ ಸರ್?
ಸರ್ ಬಿಡಿ sir, super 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 Manjanna.
Task ಕೊಟ್ಟಿದ್ವಿ, ಅದು ಕಂಪ್ಲೀಟ್ ಆಯಿತು. ಇವರು ಒಂಥರ ಸ್ಟ್ರೆಂತ್ ಮಾಡಿದ್ರು, ಆದರೆ ಇವರು ಒಂಥರ ಸ್ಟ್ರೆಂತ್ ಮಾಡಿದ್ರು. ಆದರೆ ಇವರು ಈ ಪಡ್ಡೆ ಪೀಳಿಗೆ ಹುಡುಗರನ್ನ ಎಚ್ಚರಿಸಿದ್ರು, ಏನು ಎಚ್ಚರಿಕೆ ಮಾಡಿದ್ರು, ಬರ್ರೋ ಅಂತ. ತುಂಬ ಚೆನ್ನಾಗಿ ಇವರು ಸ್ಟ್ರೆಂತ್ ಮಾಡಿದ್ರು. ಇವ್ರಿಗೂ ಧನ್ಯವಾದ, ಮತ್ತು ಅಭಿಯವ್ರಿಗೂ ಧನ್ಯವಾದ. ಅಭಿಯವ್ರಿಗೆ ಆದಷ್ಟು ಬೇಗ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊತೀನಿ ಮತ್ತೊಮ್ಮೆ. ದಯವಿಟ್ಟು ನಮ್ಮ ಮಂಜಣ್ಣನ ಫಾಲೋವರ್ಸು ಯಾರ್ಯಾರು ಇದ್ದಾರೋ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕು, ಯೂಟ್ಯೂಬಲ್ಲಾಗಿರ್ಬೋದು, ತುಂಬ ಬ್ಯಾಡಾಗಿ ಕಾಮೆಂಟ್ಸ್ ಮಾಡ್ತಾಯಿದ್ದೀರಾ, ಅದು ಅಶ್ಲೀಲವಾಗಿ ಮಾಡ್ತಾಯಿದ್ದೀರಾ. ಯಾವ ಥರ ಅಂದರೆ ಮಂಜಣ್ಣಂಗೆ ರಾತ್ರಿ 3-4 ಗಂಟೆ ಆದರೂ ನಿದ್ದೆ ಬರೋಲ್ಲ. ಯಾಕೆ ಅಂದರೆ ಫೋನ್ ಹಿಡ್ಕೊಂಡು ಏನು ಮಾಡೋರೆ ಏನು ಮಾಡೋರೆ ಏನು ಮಾಡೋರೆ ಏನು ಮಾಡೋರೆ ಅನ್ನೋದು ಮಂಜಣ್ಣಂಗೆ ಓದಕ್ಕೆ ಬರಲ್ಲ. ಅದಕ್ಕೆ ಏನು ಮಾಡೋರೆ ಮಾಡೋರೆ ಅಂತಲೇ ಅವ್ರಿಗೆ ನಿದ್ದೆ ಕೆಡ್ತಾ ಐತೆ. ದಯವಿಟ್ಟು ಮಂಜಣ್ಣಂಗೆ ಓದಕ್ಕೆ ಬರಲ್ಲ, ನೀವೇನು ಕಾಮೆಂಟ್ಸ್ ಹಾಕಿದ್ರು ಅವ್ರಿಗೆ ಅರ್ಥ ಆಗಲ್ಲ. ಯಾರನ್ನ ಬೇರೆಯವ್ರ ಫಾಲೋವರ್ಸು ನೋಡಿಕೊಂಡು ಓದ್ಕೊಂಡು ಮಜಾ ತಗೊಬೋದು, ಬಿಟ್ಟರೆ ಮಂಜಣ್ಣಂಗೆ ಮಾತ್ರ ಯಾವುದೇ ಥರ ನೋವಿರಲ್ಲ. ನೀವೆಷ್ಟೇ ಕಾಮೆಂಟ್ಸ್ ಮಾಡಿದ್ರು ನಮ್ಮ ಮಂಜಣ್ಣ ರಿಯಾಕ್ಟ್ ಆಗಲ್ಲ. ಮಂಜಣ್ಣ ಮಂಜಣ್ಣನೇ, ಮಂಜಣ್ಣ ಮಂಜಣ್ಣನೇ, ಮಂಜಣ್ಣ ಮಂಜಣ್ಣನೇ, ಅಷ್ಟೇ, ಮುಗ್ದೋಯ್ತು. ಹೇಳು ಮಂಜ.
ಗುರು ಕಾಮೆಂಟ್ ಹಾಕ್ತೀರಾ? ಹಾಕ್ರಿ, don't worry. ನೀವು ಕಾಮೆಂಟ್ ಹಾಕಿದಷ್ಟು ನಾನು ಬೆಳಿತೇನೆ ಗುರು. ದೇವ್ರ ಸತ್ತು ಹಾಕ್ರಿ ಗುರು, ಕೆಟ್ಟ ಕೆಟ್ಟದೆ ಕಾಮೆಂಟ್ ಹಾಕ್ರಿ. ನೀವು ಎಷ್ಟು ಕೆಟ್ಟದೆ ಕಾಮೆಂಟ್ ಹಾಕ್ತೀರ, ನೀವೆಲ್ಲ ನನ್ಗೆ ಬೇರೆಯವರೆಲ್ಲ ಗುರು, ನೀವೆಲ್ಲ ನಂಗೆ ಅಣ್ಣ ಮಂದ್ರ ಇದ್ದಂಗೆ. ಕೆಟ್ಟದೆ ಕಾಮೆಂಟ್ ಮಾಡೋಲ್ಲ ನನ್ಗೆ ಅಣ್ಣ ಮಂದ್ರ ಇದ್ದಂಗೆ. ಹಾಕ್ರಿ ಗುರು, ಕೆಟ್ಟದೆ ಕಾಮೆಂಟ್ ಹಾಕ್ರಿ. 100ಕ್ಕೆ 50% ಕೆಟ್ಟದೆ ಕಾಮೆಂಟ್ ಹಾಕಿದ್ರೆ ನೀವೆಲ್ಲ ನನ್ಗೆ ಅಣ್ಣ ಮಂದ್ರ ಇದ್ದಂಗೆ ಗುರು. ಹಾಕ್ರಿ ಗುರು, ನನಗೇನು ಬೇಜಾರಿಲ್ಲ, ದೇವ್ರ ಸತಕ್ಕೆ ಬೇಜಾರಿಲ್ಲ. ನನಗೆ ಓದಕ್ಕೆ ಬರಲ್ಲ ಗುರು ನನಗೆ, ಆದ್ರಿಂದ ಹೇಳ್ತಿದ್ದೀನಿ ನಿಮ್ಮಿಂದ ಗುರು ನಾನು ಬೆಳೀತಾ ಇರೋದು, ನನ್ನಿಂದ ಏನಿಲ್ಲ.
ಓದಕ್ಕೆ ಬರಲ್ಲ.
ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನಿಮ್ಮಿಂದ ಗುರು ನಾನು ಬೆಳೀತಾ ಇರೋದು. ದೇವ್ರ ಸತ್ತೋಗು. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಗುರು ನಾನು ಮಾಡ್ಕೊಡ್ತೀನಿ. ಕೆಟ್ಟದೆ ಕಾಮೆಂಟ್ ಹಾಕೋದು ಮಾತ್ರ ಬಿಡಬೇಡಿ, ಹಾಕ್ರಿ ಗುರು.